ಡ್ರೋನ್ ಪ್ರತಾಪ್ ಅವರ ಒಂದು ನಿಜ ಮುಖ ಬಯಲು. ಸೊ ಏನಕ್ಕೆ ಅಂದ್ರೆ ಪ್ರತಾಪ್ ಅವರು ಎಷ್ಟು ಚೆನ್ನಾಗಿ ತಾಯಿಯನ್ನ ಟ್ರೀಟ್ ಮಾಡ್ತಾರೆ ಅಂತ ಮತ್ತೊಮ್ಮೆ ಸಾಬೀತಾಗಿದೆ. ಯಾಕೆಂದ್ರೆ ನನಮ ಸೂಪರ್ ಸ್ಟಾರ್ ವೇದಿಕೆಯಲ್ಲಿ ತಾಯಿಗೆ ಕ್ಷಮೆಯನ್ನು ಕೇಳಿದ್ದು ಮಾತ್ರವಲ್ಲದೆ ರಾಗಿ ಮುದ್ದೆನ ಮಾಡ್ತಾರೆ, ಸ್ವತಃ ಅವರೇ ರಾಗಿ ಮುದ್ದೆನ ಮಾಡಿ ತಾಯಿಗೆ ತಿನ್ನಿಸ್ತಾರೆ. ಇದನ್ನ ನೋಡಿದಂತ ತಾರಾ ಮೇಡಮ್ ಆಗಿರ್ಬೋದು, ಅನುಪ್ರಭಾಕರ್, ಸೃಜನ್ ಲೋಕೇಶ್ ಅವರು ಕೂಡ ತುಂಬಾನೇ ಭಾವುಕರಾಗ್ತಾರೆ. ಪ್ರತಾಪ್ ಅವರು ನಿಜಕ್ಕೂ ಒಂದು ಒಳ್ಳೆ ವ್ಯಕ್ತಿ, ಆದ್ರೆ ಒಂದು ಟೈಮ್ ನಲ್ಲಿ ಸುಳ್ಳನ್ನ ಹೇಳ್ತಾರೆ, ಅದು ಬಹಳಷ್ಟು ಜನರಿಗೂ ಕೂಡ ನೋವಾಗಿತ್ತು. ಆದ್ರೆ ಬಿಗ್ ಬಾಸ್ಗೆ ಬಂದ್ಮೇಲೆ ಅವರ ಒಂದು ವೈಯಕ್ತಿಕ ವಿಚಾರ ಆಗಿರ್ಬೋದು, ಅವರ ಒಂದು ರಿಯಲ್ ಲೈಫ್ ನಲ್ಲಿ ನಡೆದಂತ ಇನ್ಸಿಡೆಂಟ್ಸ್ ಎಲ್ಲವನ್ನೂ ಕೂಡ ಹೊರ ಹಾಕ್ತಾರೆ. ಜೊತೆಗೆ ಅವ್ರು ಅವರಾಗಿ ಇದ್ರು, ಜೊತೆಗೆ ಯಾವುದೇ ರೀತಿಯ ಒಂದು ಕಪಟ ಇಲ್ಲ, ನೇರವಾಗಿ ಮಾತನಾಡ್ತಿದ್ರು. ಆಟದ ವಿಚಾರದಲ್ಲಿ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಆಡ್ತಿದ್ರು. ಜೊತೆಗೆ ಮುಗ್ಧ ಹುಡುಗ, ಎಲ್ಲವೂ ಕೂಡ ಅಭಿಮಾನಿಗಳಿಗೆ ಇಷ್ಟವಾಗೋಯ್ತು. ಒಟ್ಟಿನಲ್ಲಿ ಮತ್ತೊಮ್ಮೆ ಕ್ಷಮಿಸಿ ಮತ್ತೊಂದು ಚಾನ್ಸ್ ಕೂಡ ಕೊಡ್ತಾರೆ. ಪ್ರತಾಪ್ ಚೆನ್ನಾಗಿ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಈಗ ಮತ್ತೊಮ್ಮೆ ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ಗೆ ಬಂದಿದ್ರು, ಎರಡು ಎಪಿಸೋಡ್ ಕಾಣಿಸ್ಕೊಂಡ್ರು, ಸ್ಕಿಟ್ ಮಾಡಿದ್ರು, ಡ್ಯಾನ್ಸ್ ಮಾಡಿದ್ರು, ಆಮೇಲೆ ಕಾಣಿಸ್ಕೊಳ್ಳೋದಿಲ್ಲ, ಅದರಿಂದ ಹೊರ ಬರ್ತಾರೆ. ಕೆಲಸ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಓಡಾಡ್ತಾರೆ, ಬೇರೆಯವರಿಗೆ ಹೆಲ್ಪ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಇದೀಗ ವೇದಿಕೆ ಮೇಲೆ ಅಂದ್ರೆ ನನಮ ಸೂಪರ್ ಸ್ಟಾರ್ ವೇದಿಕೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲೂ ಕೂಡ ಬಂದು ಸಿಕ್ಕಾಪಟ್ಟೆ ಮೋಜು ಮನೋರಂಜನೆ ಎಲ್ಲವನ್ನೂ ಕೂಡ ಮಾಡ್ತಾರೆ, ಅಡಿಗೆ ಮಾಡ್ತಾರೆ, ರಾಗಿ ಮುದ್ದೆನೂ ಕೂಡ ಮಾಡ್ತಾರೆ, ಕಂಟೆಸ್ಟೆಂಟ್ಸ್ ಗಳ ಜೊತೆ ಬೆರೆಯುತ್ತಾರೆ. ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿತ್ತು. ತಾಯಿಗೆ ಕ್ಷಮೆಯನ್ನ ಕೇಳ್ತಾರಲ್ಲ, ಬಹಳಷ್ಟು ರೀತಿಯಲ್ಲಿ ಇಂಪ್ರೆಸ್ ಆಗಿ ಹೋಗ್ತಾರೆ ತಾರಾ ಮೇಡಮ್ ಅವರು. ಇದು ಪ್ರತಾಪನ ಒಂದು ಒಳ್ಳೆ ಗುಣ. ಪ್ರತಾಪ್ ಇದೇ ರೀತಿ ಮುಂದುವರಿಯಲಿ, ಅವನಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಒಂದು ಟೀಮ್ ಕಡೆಯಿಂದ ಆಲ್ the best ಅಂತ ಕೂಡ ವಿಶ್ ಮಾಡ್ತಾರೆ. ಒಟ್ಟಿನಲ್ಲಿ ಪ್ರತಾಪ್ ಅವರು ನಿಜವಾಗಿಯೂ ಕೂಡ ಒಂದೊಳ್ಳೆ ವ್ಯಕ್ತಿತ್ವ ಉಳ್ಳಂತವ್ರು, ಮುಗ್ಧ ಮನಸ್ಸಿನ ಹುಡುಗ. ಆದ್ರೆ ಕೆಲವಷ್ಟು ಟೈಮ್ ನಲ್ಲಿ ಪ್ರತಾಪ್ ಅವರಿಗೆ ಬಹಳಷ್ಟು ಟ್ರೋಲ್ ಮಾಡುವುದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ ಪ್ರತಾಪ್ನೆಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ, ಸಹಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಪ್ರತಾಪ್ ಮುಂದೆನೂ ಕೂಡ ಮಾಡ್ತಾರಂತೆ. ಜೊತೆಗೆ ಕೆಲಸದ ವಿಚಾರಕ್ಕೆ ಬಂದ್ರೆ ಇನ್ನ ಕೂಡ.